Thank uh you. -huh.

நமஸ்காரிப்பாச்சு தாயி தந்தி சேவையோ மரணி சா சாவித்த பதவி சரி சாவித்த பதவிப்பா தாயி தந்தி சேவனா சாயிஜ பதவி ஆக தாயி தந்தி சேவா தான் ருதிராசிரம யாக்குல பல பரவலா ಅಂದ್ರೆ ಹೆಂಡತಿ ಸೇವಾ ಮಾಡಿದ್ರಿ ಏನ್ ಸಿಗ್ತಾವಪ್ಪ ನಿಮ್ಗೆ ಈಗ ತಾಯಿ ಬಂದಿ ಸೇವಾ ಮಾಡಿದ್ರೆ ಸಾಹಿತ್ಯ ಬದ್ವಿ ಸಿಗ್ತಾ ಅಂತ ಹೇಳಿದ್ರಿ ಬರಬ್ರಿ ಈಗ ಹೆಂಡತಿ ಸೇವಾ ಮಾಡಿದ್ರೆ ಏನೇನ್ ಸಿಗ್ಬೇಕು ಅಂತೀ ಸರ ಏನ್ ಸಿಗ್ತವಪ್ಪ ತಿಂಗಳೂಪಾಯಿ ಮತ್ ಬಸ್ ಸರ ಹೌದು ಸಪ್ತಿಕೆ ಬರೀ ಹೆಣ್ಮಕ್ಳಿ ನೋಡ್ರಿ ಒಪ್ಪು ಕೇ ಒರ ಕೈಯಾಗ್ರಿ ಹಾ ಅವಾಗೆಲ್ಲ ಒಂದು ಕ್ರೂಸರ್ ಮಾಡ್ತಿದ್ರು ನಾಲ್ಕು ಮಂದಿನ್ ಕರ್ಕೊಂಡ್ ಹೋಗಿದ್ರು ಹೌದಾ ಈಗ ಇಲ್ಲ ಸುಲಮಪ್ಪ ಅದರ ಕರ್ತವ ಬಸ್ಸಿಗೆಲ್ಲಿ ಹೋಗಿದ್ರೆ ಈ ಮನೆ ಹೋಗಿದ್ರು ತಾಯಿ ತಲ್ಲಿ ಸೇವೆಯ ಮಾಡೋ ಮರಳಿಸಿರುವುದಿಲ್ಲ ಸಾಯೋಜ ಪದವಿ ಸಾಕ್ಷತ ಸಿಂಪದಲ್ಲ ಸೋಜ ಪದವಿ ಸಾಕ್ಷತ ಸಿ అది చెరుగడ ಎಂಬರ ಸರಳ ಮನಸಂತ